Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮೆಲ್ಲ ಉಪಕರಣಗಳಿಗಾಗಿ, ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ನಮ್ಮ ಜೀವಿತವು ಉಪ್ಪು ಮತ್ತು ಬೆಳಕಿನ ಹಾಗೆ ಬದಲಾಗಬೇಕು, ಭಾಗ ಮೂರು. ನಮ್ಮ ಜೀವಿತವು ಉಪ್ಪು ಮತ್ತು ಬೆಳಕಿನ ಹಾಗೆ ಬದಲಾಗಬೇಕು, ಭಾಗ ಮೂರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೋಹಾನ ಹದಿನೇಳನೇ ಅಧ್ಯಾಯ ಹದಿನೆಂಟನೇ ವಚನ. ನೀನು ನನ್ನನ್ನು ಲೋಕಕ್ಕೆ ಕಳುಹಿಸಿಕೊಟ್ಟಂತೆ ನಾನು ಇವರನ್ನು ಲೋಕಕ್ಕೆ ಕಳುಹಿಸಿಕೊಟ್ಟೆನು. ಇವರು ನಿಜವಾಗಿ ಪ್ರತಿಷ್ಠರಾಗಬೇಕೆಂದು ಇವರಿಗೋಸ್ಕರ ನಾನು ನನ್ನನ್ನು ಪ್ರತಿಷ್ಠೆಪಡಿಸಿಕೊಳ್ಳುತ್ತೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮಾತನ್ನ ಯೇಸ್ವಾಮಿ ತಂದೆ ಮಗನಾದ ದೇವರಾದ ಯೇಸ್ವಾಮಿ ತಂದೆಯಾದ ದೇವರಿಗೆ ಇದು ತಂದೆಯಾದ ದೇವರಿಗೆ ಈ ಮಾತನ್ನು ಹೇಳ್ತಾ ಇದ್ದಾರೆ. ನೀನು ನನ್ನನ್ನು ಲೋಕಕ್ಕೆ ಕಳಿಸಿಕೊಟ್ಟಂತೆ ನಾನು ಇವರನ್ನು ಲೋಕಕ್ಕೆ ಕಳಿಸಿಕೊಟ್ಟೇನು. ಆದರೆ ಇವತ್ತು ನಾವು ದೇವರು ಯಾರೊಂದಿಗೆ ಮಾತನಾಡಿದಾರೋ, ಯಾರನ್ನು ಬದಲಾಯಿಸಿದಾರೋ, ಯಾರಿಗೆ ದರ್ಶನ ಕೊಟ್ಟಿದ್ದಾರೋ, ಯಾರನ್ನು ನಡೆಸಿದ್ದಾರೋ, ಅವರು ಏನು ಮಾಡಿದ್ದಾರೆ? ಆದಿಕಾಲದಲ್ಲಿ ಸೃಷ್ಟಿಯನ್ನು ಮಾಡುವಾಗ ಒಬ್ಬ ರಕ್ಷಕನನ್ನು ಒಂದು ಬೆಳಕನ್ನಲ್ಲಿ ಸೃಷ್ಟಿ ಮಾಡಿದರು. ಆ ಬೆಳಕೆ ಯೇಸು ಕ್ರಿಸ್ತ ಎಂಬುದಾಗಿ ನಾವು ಅದನ್ನು ತಿಳಿದುಕೊಂಡಿದ್ದೇವೆ. ಅದು ಹಾಗೆ ಅವರ ಮುಖಾಂತರ ದೇವರು ಏನು ಮಾಡಿದ್ರು, ಯೇಸು ಕ್ರಿಸ್ತನನ್ನು ಕಳಿಸಿಕೊಡೋದಕ್ಕಿಂತ ಮೊದಲೇ ಆ ಮನುಷ್ಯರನ್ನ ಕಳಿಸಿಕೊಟ್ರು. ಅದಕ್ಕೆ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ಇವರನ್ನು ಲೋಕಕ್ಕೆ ಕಳಿಸಿಕೊಟ್ಟೇನು ಅಂತ. ಹಾಗೆ ಲೋಕ ಎಲ್ಲವೂ ಲೋಕದಲ್ಲಿರುವಂತಹ ಪ್ರತಿ ಒಂದು ಮನುಷ್ಯರು ದೇ ದೇವರ ಸೃಷ್ಟಿಯಾಗಿದೆ. ದೇವರೇ ತಂದೆ ತಾಯಿಯ ಮುಖಾಂತರ ಲೋಕಕ್ಕೆ ಕಳಿಸಿದ್ದಾಗಿದೆ. ಆದರೆ ದೇವರು ಯಾರಿಗೆ ದರ್ಶನ ಕೊಟ್ಟಿದ್ದಾರೋ, ನಿಜವಾಗಿಯೂ ಯಾರನ್ನು ನಡೆಸ್ತಾ ಇದ್ದಾರೋ ಅವರು ಅವರ ಮೇಲೆ ವಿಶೇಷವಾದ ಒಂದು ದೇವರಿಗೆ ಒಂದು ದೃಷ್ಟಿ ಇರ್ತದೆ ಅಂತ ಇದರ ಅರ್ಥ. ಇವರನ್ನು ನಾನು ಲೋಕಕ್ಕೆ ಕಳಿಸಿಕೊಟ್ಟೆನು, ಅವರು ಮಾತ್ರ ಸರಿಯಾಗಿ ದೇವರನ್ನ ಹಿಂಬಾಲಿಸುವವರಾಗಿದ್ದಾರೆ. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರ ಮಾತನ್ನ ಕೇಳಿ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸ್ತಾ ಇರ್ತಾರೆ. ಅವರ ಬದಲಾದ ದೇವರನ್ನು ಅರಿಯದ ಕಾಲದಲ್ಲಿ ಅರಿತ ಮೇಲೆ ಅವರು ಬದಲಾಗ್ತಾರೆ. ದೇವರ ಪ್ರತಿಯೊಂದು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ತಾರೆ. ದೇವರಿಗೂ ಮಹಿಮೆಯನ್ನು ಸಲ್ಲಿಸುವವರಾಗಿದ್ದಾರೆ. ದೇವರ ಪರವಾಗಿ ಸಾಕ್ಷಿ ಕೊಡುವವರಾಗಿದ್ದಾರೆ. ಅವರ ನಡೆ ನುಡಿ ಕ್ರಿಯೆ ಪ್ರತಿಯೊಂದು ವಾಕ್ಯಕ್ಕನುಸಾರವಾಗಿ ಇರ್ತದೆ. ಅದು ತಂದೆಯಾದ ದೇವರು ಲೋಕಕ್ಕೆ ಕಳಿಸಿಕೊಟ್ಟವರಲ್ಲಿ ಆರಿಸಿಕೊಂಡವರು ಅಂತ. ಅವರೇ ಲೋಕಕ್ಕೆ ಉಪ್ಪಾಗಿ ಭೂಮಿ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸ್ತಾರೆ ಅಂತ ಇದರ ಅರ್ಥ. ಹಾಗೆ ನೀನು ನನ್ನನ್ನು ಲೋಕ ಕಳಿಸಿಕೊಟ್ಟಂತೆ ನಾನು ಇವರನ್ನು ಲೋಕಕ್ಕೆ ಕಳಿಸಿಕೊಟ್ಟೇನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹತ್ತೊಂಬತ್ತನೇ ವಚನ, ಇವರು ನಿಜವಾಗಿ ಪ್ರತಿಷ್ಠರಾಗಬೇಕೆಂದು ಇವರಿಗೋಸ್ಕರ ನಾನು ನನ್ನನ್ನು ಪ್ರತಿಷ್ಠೆ ಪಡಿಸಿಕೊಳ್ಳುತ್ತೇನೆ. ನೋಡಿ, ನಮಗಾಗಿ ದೇವರು ಆದಿಕಾಲದಲ್ಲಿ ಏನ್ ಮಾಡಿದ್ರು ಅಂಥವರಿಗೋಸ್ಕರ ಇವತ್ತು ದೇವರು ಪ್ರತಿಷ್ಠೆ ಪಡಿಸಿಕೊಂಡರು. ದೇವರು ತನ್ನ ಸ್ವಂತ ರಕ್ತವನ್ನೇ ಸುರಿಸಿದರು ಪಾಪ ಪರಿಹಾರಕ್ಕಾಗಿ. ಆಮೇಲೆ ಈಗ ನಮಗೆ ವಾಕ್ಯದ ಮೂಲಕ ದೇವರು ಮಾತನಾಡ್ತಾ ಇದ್ದಾರೆ, ಪವಿತ್ರ ಆತ್ಮನ ಮೂಲಕ ನಡೆಸ್ತಾ ನಮ್ಮನ್ನು ನಡೆಸ್ತಾ ಇರೋರಾಗಿದ್ದಾರೆ. ಹಾಗೆ ಇವತ್ತು ನಾವು ದೇವರ ವಾಕ್ಯವನ್ನ ಓದಿ ತಿಳಿದುಕೊಂಡು ದೇವರ ಅದ್ಭುತ ಕಾರ್ಯಗಳನ್ನು ನಾವು ಕಂಡ ಮೇಲೆ ನಮ್ಮ ಜೀವಿತ ಬದಲಾದ ಜೀವಿತವನ್ನು ದೇವರು ನಡೆಸುವುದಾದರೆ, ನಾವು ದೇವರನ್ನು ಹಿಂಬಾಲಿಸುವುದಾದರೆ ಭೂಮಿ ಉಪ್ಪಾಗಿಯೂ ಲೋಕಕ್ಕೆ ಬೆಳಕಾಗಿಯೂ ನಾವು ಜೀವಿಸಬೇಕಾಗ್ತದೆ. ದೇವರು ಯೇಸುಸ್ವಾಮಿ ಕೂಡ ಭೂಲೋಕಕ್ಕೆ ಬಂದು ಯಾವ ರೀತಿ ಜೀವಿಸಿ ಪರಿಶುದ್ಧರಾದರೋ ಅದೇ ರೀತಿ ನಾವು ನಾವು ಕೂಡ ಅಂತಹ ಕಷ್ಟ ಸಂಕಟ ದುಃಖಗಳು ಏನೇ ಬಂದರೂ ಕೂಡ ನಾವು ಪರಿಶುದ್ಧರಾಗಲು ಪ್ರಯತ್ನ ಮಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಗಲಾತ್ಯ ಐದು ಇಪ್ಪತ್ತ ಎರಡು ಇಪ್ಪತ್ತ ಮೂರು. ಗಲಾತ್ಯ ಐದು ಇಪ್ಪತ್ತ ಎರಡು ಇಪ್ಪತ್ತ ಮೂರು. ಆದರೆ ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆ ದಮೆ ಇಂಥವುಗಳೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಹಿಂದಿನ ಜೀವಿತವೇ ಬೇರೆ, ಆದರೆ ದೇವರು ನಮ್ಮನ್ನು ಕರೆದ ಮೇಲೆ, ಸ್ವೀಕಾರ ಮಾಡಿದ ಮೇಲೆ ದೇವರಿಂದ ಉಂಟಾಗುವ ಫಲ ಏನಂದರೆ ಅವರ ಪ್ರತಿಯೊಂದು ನಡೆ ನುಡಿ ಕ್ರಿಯೆಗಳಲ್ಲಿ ಅವರನ್ನ ಹಿಂದೆ ಮಾಡ ಅವರನ್ನ ಗುರುತು ಹಚ್ಚಬಹುದು. ನೀ ದೇವರ ಆತ್ಮ ಇವರಲ್ಲಿ ಕೆಲಸ ಮಾಡ್ತಾ ಇದೆಯಾ, ದೇವರು ಇವರನ್ನು ಕರೆದಿದ್ದಾರಾ, ಇವರು ದೇವರನ್ನು ಹಿಂಬಾಲಿಸ್ತಾ ಇದ್ದಾರೆ ಎಂಬುದಾಗಿ. ಹಿಂದಿನ ಜೀವಿತವೇ ಬೇರೆ, ಆಮೇಲೆ ಇದು ಹೊಸದಾಗಿ ಬರುವಂತಹ ಜೀವಿತ. ಪ್ರೀತಿ, ಸಂತೋಷ, ಇನ್ನೊಬ್ರು ಏನೇ ಮಾಡಿದ್ರು ಏನೇ ಹೇಳಿದ್ರು ಯಾವುದೇ ಕಷ್ಟ ಸಂಕಟ ದುಃಖ ಕೊಟ್ಟರು ಅಂಥವರ ಮೇಲೆ ಪ್ರೀತಿ ಇದೆಯೋ, ಹಾಗೆ ಇವರಲ್ಲಿ ಸಂತೋಷ ಇದೆಯೋ, ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಕೊರಗದೆ ಮಾಡದೆ ಜಗಳಕ್ಕೆ ಹೋಗದೆ ಇನ್ನೊಬ್ಬರಿಗೆ ಹಿಂಸೆ ಕೊಡದೆ ಹತ್ತು ದಶಾಜ್ಞೆಗಳಿಗೆ ವಿಧೇಯರಾಗಿ ಜೀವಿಸ್ತಾ ಇದ್ದಾರೆಯೋ, ಮತ್ತು ಇವರಲ್ಲಿ ಸಮಾಧಾನ ಇದೆಯೋ, ಶಾಂತಿ ಒಂದು ದಿವಸ ಎರಡು ದಿವಸ ಶಾಂತಿ ಮಾತ್ರ ಅಲ್ಲ, ಪ್ರತಿಪೂರ್ಣ ಜೀವಿತ ಕಾಲವಿಡೀ ಶಾಂತಿ ಇದೆಯೋ, ಇನ್ನೊಬ್ಬರಿಗೆ ಇವರು ಉಪಕಾರ ಕರುಣೆಯನ್ನ ಕರುಣೆಯನ್ನ ತೋರಿಸ್ತಾ ಇದ್ದಾರೆಯೋ, ದಯೆ ತೋರಿಸ್ತಾ ಇದ್ದಾರೆಯೋ, ದೇವರ ಮೇಲೆ ಇವರಿಗೆ ನಂಬಿಕೆ ಇದೆಯೋ, ಬಹಳ ಸಾಧುತ್ವದಲ್ಲಿ ಇರ್ತಾರೆಯೋ, ಇಂಥದ್ದು ಇದುವೇ ಆಗಿದೆ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವಂಥದ್ದು, ಬದಲಾಗುವಂಥದ್ದು. ಹಿಂದಿನ ಜೀವಿತವೇ ಬೇರೆ, ದೇವರು ಯಾರನ್ನ ಕರೆದಿದ್ದಾರೋ, ಯಾರನ್ನು ನಡೆಸ್ತಾ ಇದ್ದಾರೋ ಅವರಲ್ಲಿ ಇಂಥ ಗುಣಗಳು ಇರ್ತವೆ, ಅವು ಹಿಂದಿನ ಜೀವಿತಕ್ಕೆ ಹೋಗೋದಿಲ್ಲ. ಇದನ್ನು ನೋಡಿ ತಿಳ್ಕೊಳ್ಬೇಕು, ಇವರು ಭೂಮಿಗೆ ಉಪ್ಪಾಗಿದ್ದಾರೆ, ಲೋಕಕ್ಕೆ ಬೆಳಕಾಗಿ ಜೀವಿಸ್ತಾ ಇದ್ದಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇಪ್ಪತ್ತ ಮೂರನೇ ವಚನ, ಇಂಥವುಗಳನ್ನು ಯಾವ ಧರ್ಮಶಾಸ್ತ್ರವು ಅಪೇಕ್ಷಿಸುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನ ಯಾರು ತಿಳಿಸಿಲ್ಲ, ಸ್ವತಃ ಸೃಷ್ಟಿಕರ್ತನಾದ ದೇವರೇ ಇವತ್ತು ನಮಗೆ ತಿಳಿಯಪಡಿಸಿದ್ದಾರೆ. ಆಗ ನಾವು ಏನಾಗಬೇಕು? ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸಬೇಕು. ಅದು ನಮ್ಮ ಸ್ವಂತ ಕಾರ್ಯದಿಂದ ಆಗುವುದಿಲ್ಲ. ದೇವರ ಪ್ರೀತಿ ಯಾರಲ್ಲಿದೆಯೋ, ದೇವರ ಆತ್ಮ ಯಾರನ್ನು ನಡೆಸ್ತಾ ಇದೆಯೋ, ದೇವರೊಂದು ದೃಷ್ಟಿ ಯಾರಲ್ಲಿ ಇದೆಯೋ ಅವರನ್ನು ದೇವರು ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸ್ತಾ ಇರುವ ಹಾಗೆ ಮಾಡ್ತಾರೆ. ಮತ್ತೆ ನಾನು ಮಾಡಿದೆ ನಾನು ಮಾಡಿದೆ ಅಂತ ಹೇಳುವಂಥದ್ದು ಬರುವುದೇ ಇಲ್ಲ. ಇಂಥದ್ರಲ್ಲಿ ತಿಳ್ಕೊಳ್ಬೇಕು ದೇವರ ಆತ್ಮ ಯಾರಲ್ಲಿ ಕೆಲಸ ಮಾಡ್ತಾ ಇದೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಇರುವಾಗ ಆ ದೇವರು ಆ ರೀತಿ ನಮ್ಮಲ್ಲಿ ಕಾರ್ಯ ಮಾಡಿದ ಮೇಲೆ ನಾವು ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ನಾವು ಜೀವಿಸಬೇಕು. ಇದರಲ್ಲಿ ನಾವು ತಿಳ್ಕೊಳ್ಬಹುದು. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಎಫೆಸಿಯ ಎಫೆಸಿಯರಿಗೆ ನಾಲ್ಕನೇ ಅಧ್ಯಾಯ ಹದಿನೇಳರಿಂದ ಐದನೇ ಅಧ್ಯಾಯ ಇಪ್ಪತ್ತ ಒಂದರವರೆಗೆ. ಅದರಲ್ಲಿ ಇವತ್ತು ಎಷ್ಟಾಗ್ತದೆ ಅಷ್ಟು ನೋಡಿಕೊಳ್ಳೋಣ, ಬಾಕಿ ನಾಳೆಗೆ ಮುಂದುವರಿಸೋಣ. ಎಫೆಸಿಯರಿಗೆ ನಾಲ್ಕನೇ ಅಧ್ಯಾಯ ಹದಿನೇಳರಿಂದ ಒಂದೊಂದೇ ವಚನಗಳನ್ನು ನೋಡಿಕೊಳ್ಳೋಣ. ದೇವರಿಂದ ಕರೆಸಿಕೊಂಡವರು ಅಜ್ಞಾನಿಗಳ ದುರ್ನಡತೆಯನ್ನು ಬಿಟ್ಟು ಬಿಟ್ಟು ಯೋಗ್ಯರಾಗಿ ನಡೆಯಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಹಿಂದಿನ ಜೀವಿತ ನಮ್ದು ಹೇಗೆ ಇರ್ಬೋದು, ಏನೇ ಇರ್ಬೋದು, ದೇವರು ದರ್ಶನ ಕೊಡೋಕ್ಕೆ ಮೊದಲು, ದೇವರು ನಮ್ಮನ್ನು ಕರೆಯೋದಕ್ಕಿಂತ ಮೊದಲು ಅಜ್ಞಾನಿಗಳಾಗಿದ್ದೆವು, ಬಹಳ ಒಂದು ತಪ್ಪಿತಸ್ಥ ಮನುಷ್ಯರಾಗಿದ್ದೆವು. ಉದಾಹರಣೆಗೆ ನಾನೇ ಆಗಿದ್ದೆ, ನನ್ನ ಪರವಾಗಿ ಬಹಳ ಸಲ ಸಾಕ್ಷಿ ಕೂಡ ಹೇಳಿದ್ದೇನೆ. ಆಮೇಲೆ ಅಂಥ ದುರ್ನಡತೆಗಳನ್ನ ಬಿಟ್ಟು ಯೋಗ್ಯರಾಗಿ ನಡೆಯಬೇಕು ಅಂದರೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿ ಜೀವಿಸಬೇಕಾಗಿದೆ. ಅದೇ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವಂಥದ್ದು. ಒಂದು ವೇಳೆ ದೇವರ ದೇವರ ಉಪಕಾರವನ್ನು ಪಡ್ಕೊಂಡು, ದೇವರ ಆಶೀರ್ವಾದವನ್ನು ಪಡ್ಕೊಂಡು, ಇವತ್ತು ದೇವರ ವಾಕ್ಯಗಳನ್ನೆಲ್ಲವನ್ನ ತಿಳ್ಕೊಂಡು ಅವರು ಯಾರೇ ಇರ್ಬೋದು, ಮತ್ತು ಮತ್ತು ಕೆಲವು ಕೆಲವರು ಏನ್ ಮಾಡ್ತಾರೆ, ಬೋಧನೆ ಮಾಡುವುದು ಇತರರಿಗೆ ಹೇಳುವುದು ಮಾತ್ರ ಅಲ್ಲದೆ ಅವರ ಜೀವಿತದಲ್ಲಿ ಇರುವುದಿಲ್ಲ, ಬದಲಾಗೋದಿಲ್ಲ. ಬದಲಾಗಿ ಅವರು ಲೋಕದ ವಿಷಯದಲ್ಲಿ ಇರ್ತಾರೆ. ಇವರೇ ಆಗಿದ್ದಾರೆ ಅಜ್ಞಾನಿಗಳು. ಅವರು ಇನ್ನೂ ಉಪ್ಪಾಗಿ ಮಾರ್ಪಡಿಲ್ಲ, ಬೆಳಕಾಗಿ ಮಾರ್ಪಡಲಿಲ್ಲ, ಹಾಗೆ ಆಗಬಾರದು ಎಂಬುದಾಗಿದೆ ಇದರ ಅರ್ಥ. ಹದಿನೇಳನೇ ವಚನ ನೋಡುವ. ಆದುದರಿಂದ ಅನ್ಯ ಜನರು ನಡೆದುಕೊಳ್ಳುವ ಪ್ರಕಾರ ನೀವು ಇನ್ನು ಮೇಲೆ ನಡೆದುಕೊಳ್ಳಬಾರದೆಂದು ಕರ್ತನಲ್ಲಿ ಇರುವವನಾಗಿ ನಿಮಗೆ ಖಂಡಿತವಾಗಿ ಹೇಳುತ್ತೇನೆ. ಇದು ಎಫೆಸ ಸಭೆಗೆ ಅಪೊಸ್ತಲನಾದ ಪೌಲರು ಹೇಳಿದ ಮಾತು. ಇದು ಇವತ್ತು ನಮ್ಮ ಜೀವಿತಕ್ಕೂ ಕೂಡ ದೇವರು ನಮ್ಮನ್ನು ಕರೆದುದರಿಂದ ಹಾಗೆ ಇನ್ನು ಅನ್ಯ ಜನರು, ಅನ್ಯ ಜನರಂದ್ರೆ ಹಿಂದಿನ ನಮ್ಮ ಜೀವಿತ ಯಾವ ರೀತಿ ಇತ್ತು, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಯಾರು ನಡೆಯುತ್ತಾ ಇದ್ದಾರೋ ಅಕಸ್ಮಾತ್ ತಿಳಿಸಿದ್ರು, ತಿಳಿದ್ರು. ಮತ್ತು ಇವತ್ತು ಅನೇಕರನ್ನ ನಾವು ಬಹಳ ಜನ ಕಾಣ್ತಾ ಇದ್ದೇವೆ, ಲೋಕವನ್ನು ಅವರು ಬಿಟ್ಟು ಬರ್ತಾ ಇಲ್ಲ. ಗ್ರಂಥಗಳನ್ನ ಓದ್ಬೋದು, ತಿಳಿಬೋದು, ಸಾಕ್ಷಿ ಕೊಡ್ಬೋದು, ಇತರರಿಗೆ ಹೇಳ್ಬೋದು, ಬಹಳ ಬೋಧನೆಯನ್ನು ಕೂಡ ಮಾಡಬಹುದು. ಆದರೆ ಪ್ರಾಪಂಚಿಕ ವಿಷಯವನ್ನು ಅವ್ರು ಬರೋದಿಲ್ಲ. ಹತ್ತು ದಶಾಜ್ಞೆಗಳಿಗೆ ವಿರೋಧವಾಗಿ ನಡೆದುಕೊಳ್ಳುವವರಾಗಿರ್ತಾರೆ. ಎಲ್ಲ ವಾಕ್ಯಗಳಿಗೂ ವಿರೋಧವಾಗಿ ನಡ್ಕೊಳ್ತಾ ಇರೋರನ್ನು ಕೂಡ ನಾವು ಕಾಣಬಹುದು. ಹಾಗೆ ನಮ್ಮನ್ನು ದೇವರು ನಮ್ಮನ್ನು ಕರೆದ ಮೇಲೆ ನಾವು ಅದು ಬಹಳ ಆಳವಾಗಿ ಅರ್ಥ ಮಾಡಿಕೊಂಡು ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ನಾವು ಅವರ ಹಾಗೆ ನಡೆದುಕೊಳ್ಳಬಾರದು ಅಂತೇಳಿ ಅಪೊಸ್ತಲರಾದ ಪೌಲರು ಎಫೆಸರಿಗೆ ಬರೆದ ಸಭೆಯಲ್ಲಿ ತಿಳಿಸಿದ್ದಾರೆ. ಇದು ನಮ್ಮ ಜೀವಿತಕ್ಕೂ ಕೂಡ ಇವತ್ತು ದೇವರು ನಮಗೆ ಸರಿಯಾಗಿ ತಿಳ್ಕೊಳ್ಳುವಂತ ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ, ದೇವರ ಮಾತನ್ನು ಕೂಡ ಕೊಟ್ಟಿದ್ದಾರೆ. ಆದ್ದರಿಂದ ಅಜ್ಞಾನಿಗಳಾಗಿ ದುರ್ನಡತೆಯನ್ನು ನಾವು ಮಾಡಿಕೊಳ್ಳಬಾರದು. ಹದಿನೆಂಟನೇ ವಚನ, ಅವರು ನಿಷ್ಪ್ರಯೋಜನವಾದ ಬುದ್ಧಿಯುಳ್ಳವರಾಗಿ ನಡೆದುಕೊಳ್ಳುತ್ತಾರೆ. ನೋಡಿ, ಯಾವ ಪ್ರಯೋಜನಕ್ಕೂ ಬಾರದ ಬುದ್ಧಿ ದೇವರವರನ್ನು ಬಿಡುಗಡೆ ಮಾಡಿದ್ದಾರೆ, ತಿಳಿಸಿದ್ದಾರೆ ಅಥವಾ ತಿಳಿತಾ ಇರಬಹುದು. ಮತ್ತು ಅವರು ಎಲ್ಲಿದ್ದಾರೆ? ಪ್ರಾಪಂಚಿಕ ವಿಷಯದಲ್ಲಿ ಇದ್ದಾರೆ. ಭೂಮಿಗೆ ಉಪ್ಪಾಗ್ಲಿಲ್ಲ, ಲೋಕಕ್ಕೆ ಬೆಳಕಾಗಿ ಅವರು ಜೀವಿಸ್ತಾ ಇಲ್ಲ, ದೇವರ ಪರವಾಗಿ ಸಾಕ್ಷಿ ಕೊಡಿತಾ ಇಲ್ಲ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ತಾ ಇಲ್ಲ. ಈ ಕಡೆ ದೇವರು ಬೇಕು, ದೆವ್ವನು ಬೇಕು, ಪ್ರಪಂಚ ಬೇಕು ಅಂತ ಇರ್ತಾರೆ. ಗೊತ್ತಿಲ್ಲದವರಿಗೆ ಗೊತ್ತಿಲ್ಲ, ಗೊತ್ತಿದ್ದವರು ಕೂಡ ಅನೇಕರು ಇಂಥಲ್ಲಿ ಮುಳುಗಿದ್ದಾರೆ. ಆ ನಾವು ಅವರ ಹಾಗೆ ಆಗಬಾರದು. ಅವರ ಮನಸ್ಸು ಮೊಬ್ಬಾಗಿ ಹೋಗಿದೆ. ನೋಡಿ, ಅವರ ಮನಸ್ಸು ಎಲ್ಲಿದೆ? ಓದ್ಬೋದು, ಮಾಡ್ಬೋದು, ಬೋಧನೆ ಮಾಡ್ಬೋದು, ಏನೇ ಮಾಡ್ಬೋದು, ಏನೇ ಹೇಳ್ಬೋದು. ಅವರ ಮನಸ್ಸು ಲೋಕದ ಕಡೆಗಿದೆ. ಹಣ ಸಂಪಾದನೆಗೆ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರದ ಮೇಲೆ ಇದೆ, ದೇವರ ಮೇಲೆ ಇಲ್ಲ. ದೇವರ ವಾಕ್ಯಕ್ಕೆ ವಿಧೇಯರಾಗ್ತಾ ಇಲ್ಲ. ಅವರು ತಮ್ಮ ಹೃದಯದ ಕಾಠಿಣ್ಯದ ನಿಮಿತ್ತದಿಂದಲೂ ತಮ್ಮಲ್ಲಿರುವ ಅಜ್ಞಾನದ ನಿಮಿತ್ತದಿಂದಲೂ ದೇವರಿಂದಾಗುವ ಜೀವಕ್ಕೆ ಅನ್ಯರಾಗಿದ್ದಾರೆ. ನೋಡಿ, ಹೃದಯ ಕಠಿಣ, ಏನೇ ಮಾಡಿದ್ರು ಕೂಡ ಏನಾಗ್ತಾ, ಅಯ್ಯೋ ನಾವು ಹೇಗೆ ಜೀವಿಸೋದು, ಅವ್ರು ಹಾಗೆ ಜೀವಿಸ್ತಾ ಇದ್ದಾರೆ, ಇವರು ಜೀವಿಸ್ತಾ ಇದ್ದಾರೆ, ನಮ್ಗೆ ಅಂಥ ಮನೆ ಕಟ್ಟಬೇಕು, ಇಂಥ ಮನೆ ಕಟ್ಟಬೇಕು, ಅಂಥ ಗಾಡಿ ಬೇಕು, ಇಂಥ ಮೊಬೈಲ್ ಬೇಕು, ನಾವು ಈ ರೀತಿಯಲ್ಲಿ ಇರಬೇಕು, ಇಂಥ ಬೆಳ್ಳಿಗಳು ಬೇಕು, ಬಂಗಾರ ಬೇಕು, ಅಲಂಕಾರ ಬೇಕು ಅಂಥೇಳಿ ಅವರು ದೇವರ ವಾಕ್ಯಕ್ಕೆ ವಿಧೇಯರಾಗ್ತಾ ಇಲ್ಲ, ಕಠಿಣವಾಗಿದೆ. ಆದ್ದರಿಂದ ಅವರು ಏನ್ ಮಾಡ್ತಾ ಇದ್ದಾರೆ? ಭೂಮಿ ಉಪ್ಪಾಗ್ಲಿಲ್ಲ, ಲೋಕಕ್ಕೆ ಬೆಳಕು ಕೂಡ ಆಗ್ಲಿಲ್ಲ, ದೇವರಿಂದ ಉಂಟಾಗುವ ಜೀವಕ್ಕೆ ಅನ್ಯರಾಗಿದ್ದಾರೆ. ಖಂಡಿತವಾಗಿ ದೇವರಿಗೆ ಬೇಸರ, ದೇವರಿಂದ ಪಡೆಯುವಂತ ಬರುವಂತ ನಿತ್ಯ ಜೀವಕ್ಕೆ ಅನ್ಯರಾಗ್ತಾರೆ. ಅವರು ನಿತ್ಯ ಜೀವವನ್ನು ಪಡೆಯಲು ಸಾಧ್ಯವೇ ಇಲ್ಲ. ಅಂಥವರ ಸವಾಸದಿಂದ ನಾವು ದೂರ ಇರಬೇಕು. ಸತ್ಯ ಸುವಾರ್ತೆಯನ್ನು ಕೇಳೋದು ಮಾತ್ರ ಅಲ್ಲ, ಅದನ್ನು ಕೂಡ ಚೆನ್ನಾಗಿ ಮತ್ತೆ ಬರೆದು ಇಟ್ಟುಕೊಂಡು ಓದಿ ಅರ್ಥ ಮಾಡಿಕೊಳ್ಳಬೇಕು. ಇದನ್ನು ಕೂಡ ನಾನು ಹಿಂದೆ ಬಹಳ ಸಲ ನಿಮಗೆ ತಿಳಿಯಪಡಿಸಿದ್ದೇನೆ. ಆದ್ದರಿಂದ ನಾವು ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸಬೇಕು. ಅವರಾಗಿ ಸಪ್ಪೆಯಾದ ಉಪ್ಪಾಗಿ ಹಾಕಬಾರ್ದು. ಬೆಳಕಿಲ್ಲದ ಕತ್ತಲೆಯಲ್ಲಿ ಕೂಡ ನಾವು ನಡೆಯುವ ಹಾಗೆ ಆಗಬಾರದು. ಹತ್ತೊಂಬತ್ತನೇ ವಚನ, ಅವರು ತಮ್ಮ ದುಸ್ತು ದುಸ್ಥಿತಿಗಾಗಿ ಸ್ವಲ್ಪವೂ ಚಿಂತಿಸದೆ ತಮ್ಮನ್ನು ಬಂಡುತನಕ್ಕೆ ಒಪ್ಪಿಸಿಕೊಟ್ಟು ಎಲ್ಲಾ ವಿಧವಾದ ಅಶುದ್ಧ ಕೃತ್ಯಗಳಲ್ಲಿ ಅತ್ಯಾಶೆಯಿಂದ ನಡೆಸುವವರಾಗಿದ್ದಾರೆ. ನೋಡಿ, ಅವರ ಜೀವಿತವನ್ನು ಮತ್ತೆ ಅವರು ಏನ್ ಮಾಡಿದ್ದಾರೆ? ಬದಲಾಗ್ಲಿಲ್ಲ, ಬೆಳಕಾಗ್ಲಿಲ್ಲ, ಉಪ್ಪು ರುಚಿ ಇದ್ದಾಗೆ ಆಗ್ಲಿಲ್ಲ. ಮತ್ತು ಬರೀ ಹಣ ಸಂಪಾದನೆ ಹಿಂದೆಯೇ ಓಡ್ತಾ ಇದ್ದಾರೆ. ನಾನಾ ತರದ ಲಾಭಕ್ಕಾಗಿ ಇವರು ಓಡ್ತಾ ಇದ್ದಾರೆ. ಇವರು ಅತ್ಯಾಶೆಯಿಂದ ಅಶುದ್ಧ ಕೃತ್ಯ ಅಂದ್ರೆ ಹತ್ತು ದಶಾಜ್ಞೆಗಳಿಗೆ ಎಲ್ಲ ವಿರುದ್ಧವಾದಂತಹ ಕಾರ್ಯಗಳು, ಶರೀರ ಸಂಬಂಧವಾಗಿಯೂ ಕೂಡ ಈ ಲೋಕದ ವಿಷಯಗಳಿಗಾಗಿಯೂ ಸೈತಾನನ ಕಾರ್ಯಗಳಿಗಾಗಿ ಇದ್ದಾರೆ ಇವರು. ಆ ದೇಹ ಅಂತ ಟೈಮಲ್ಲಿ ಇವರು ಏನ್ ಮಾಡ್ತಾರೆ? ದೇವರ ವಾಕ್ಯವನ್ನ ಮರೆತು ಲೋಕದ ವಿಷಯದಲ್ಲಿದ್ದಾರೆ. ಅನೇಕರು ಇವತ್ತು ರಾಜಕೀಯಕ್ಕೂ ಕೂಡ ಹೋಗಿದ್ದಾರೆ. ನಿಜವಾಗಿಯೂ ರಾಜಕೀಯ ಕೂಡ ದೇವರಿಂದಲೇ ಬಂತು ಧರ್ಮೋಪದೇಶ ಕಾಂಡದಲ್ಲಿ ನೋಡುವಾಗ. ಆದರೆ ಇವತ್ತಿನ ರಾಜಕೀಯವೇ ಬೇರೆ. ಅಲ್ಲಿ ಕೊಲೆ, ಸುಲಿಗೆ, ಅನಾಚಾರ, ಅತ್ಯಾಚಾರ ಪ್ರತಿಯೊಂದು ನಡೀತದೆ. ಆದರೂ ಇವತ್ತು ನಾವು ದೇವರನ್ನು ಅರಿತವರು, ಕ್ರೈಸ್ತರು ಕ್ರೈಸ್ತರು ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ರಾಜಕಾರಣಿ ಇರುವವರಿಗೆ ಪರಿಶುದ್ಧರಾಗಲಿಕ್ಕೆ ಸಾಧ್ಯವೋ? ಭೂಮಿಗೆ ಉಪ್ಪಾಗ್ತಾರೋ? ಲೋಕಕ್ಕೆ ಬೆಳಕಾಗ್ತಾರೋ? ಇಲ್ಲ. ಅದು ಇಲ್ಲಿ ಹೇಳಿದ್ದು ಎಲ್ಲಾ ವಿಧವಾದ ಅಶುದ್ಧ ಕೃತ್ಯಗಳನ್ನು ಅತ್ಯಾಶೆಯಿಂದ ನಡೆಸುವವರಾಗಿದ್ದಾರೆ, ದೇವರನ್ನು ಮರೆತವರಾಗಿದ್ದಾರೆ. ಒಂದು ವೇಳೆ ಶನಿವಾರ ನಾವು ಭಾನುವಾರ ಬರುವಾಗ ಮಾತ್ರ ದೇವಾಲಯಕ್ಕೆ ಹೋಗ್ಬೋದು, ಚರ್ಚಿಗೆ ಹೋಗ್ಬೇಕು ಅಂತ ಹೋಗ್ಬೋದು ಅಷ್ಟೇ. ಬಾಕಿ ಏನಿದೆ ಅವರ ಮನಸ್ಸಲ್ಲಿದೆ, ಲೋಕದ ಮೇಲೆ ಇದೆ. ಹತ್ತೊಂಬ ಇಪ್ಪತ್ತನೇ ವಚನ, ನೀವಾದರೂ ಕ್ರಿಸ್ತನ ಧರ್ಮವನ್ನು ಅಂಥದೆಂದು ಕಲಿತುಕೊಳ್ಳಲಿಲ್ಲ. ನೋಡಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಉದಾಹರಣೆಗೆ ಇವತ್ತು ನನಗೂ ಹಾಗೆ ಸರಿಯಾಗಿ ದೇವರನ್ನು ಹಿಂಬಾಲಿಸುವವರು ನಾವು ಅಂಥದನ್ನು ಕಲಿತುಕೊಳ್ಳಬಾರದು. ಎಫೆಸರಿಗೆ ಬರೆದ ಪತ್ರದಲ್ಲಿ ಅಪೊಸ್ತಲ ಪೌಲ ತಿಳಿಸ್ತಾ ಇದ್ದಾರೆ, ನೀವು ಅಂತನ ಕಲಿತುಕೊಳ್ಳಿಲ್ಲ, ಕ್ರಿಸ್ತನಿಂದ ಕಲಿತುಕೊಂಡಿದ್ದೀರಿ. ಅಂದರೆ ನಿಜವಾದ ಸತ್ಯ ಸುವಾರ್ತೆ, ಸತ್ಯ ವಾಕ್ಯವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ವಿಧೇಯರಾಗಿ ನೀವು ಜೀವಿಸ್ತಾ ಇದ್ದೀರಿ. ಇಂಥವರನ್ನ ಬಿಡಿ, ಲೋಕಕ್ಕೆ ಉಪ್ಪಾಗಿ, ಭೂಮಿಗೆ ಉಪ್ಪಾಗಿ, ಲೋಕಕ್ಕೆ ಬೆಳಕಾಗಿ ಜೀವಿಸಿರಿ ಎಂಬುದಾಗಿದ್ದಾರೆ. ಅರ್ಥವಾಗಿದೆ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ಇಂಥವರಿಂದ ನಾವು ದೂರವಿದ್ದು ಸಂಪೂರ್ಣವಾಗಿ ದೇವರು ನಮ್ಮನ್ನು ನಡೆಸಿದ್ರೆ, ನಾವು ದೇವರಿಂದ ಬಂದಂಥ ಉಪಕಾರಗಳನ್ನ ಪಡ್ಕೊಂಡು, ದೇವರ ಆಶೀರ್ವಾದವನ್ನು ಪಡ್ಕೊಂಡು ನಾವು ಮುಂದಿನ ಜೀವಿತ ಯಾವುದೇ ಕಷ್ಟ, ಸಂಕಟ, ದುಃಖ ಬಂದರೂ ದೇವರನ್ನು ಹಿಂಬಾಲಿಸಬೇಕು. ಇತರರಾಗಿ ನಾವು ಆಗಬಾರದು, ಇತರನ್ನು ನೋಡಿ ಹೋಗಬಾರದು. ಅದಕ್ಕೆ ಅಪೊಸ್ತಲರ ಕೃತ್ಯ ಹದಿನೇಳು ಹನ್ನೊಂದರಲ್ಲಿ ಓದುವಾಗಲೂ ಕೂಡ ಕೊರಿಂಥ ಸಭೆಯವರು ಏನ್ ಮಾಡ್ತಾ ಇದ್ರು? ಅಪೊಸ್ತಲರ ಬೋಧನೆಯನ್ನು ಕೇಳಿದು ಮಾತ್ರ ಅಲ್ಲ, ಆಮೇಲೆ ಸತ್ಯವೇದವನ್ನು ತೆರೆದು ಪರೀಕ್ಷೆ ಮಾಡ್ತಾ ಇದ್ರು ಎಂಬುದಾಗಿ. ಇದು ಇವತ್ತು ನನ್ನ ಜೀವಿತದಲ್ಲಿ ಬಂದು ಹೋಗಿದೆ. ಈಗ ಯಾರ ಸಂಪರ್ಕದಲ್ಲಿ ನಾನಿಲ್ಲ, ದೇವರಾಯಿತು, ಬೈಬಲ್ ಆಯಿತು, ನಾನಾಯಿತು. ಇದೇ ಪ್ರಕಾರ ನೀವು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರಲ್ಲಿ ಪ್ರೀತಿ ಇರಲಿ, ಆದ್ರೆ ಜನರನ್ನ ಅರ್ಥ ಮಾಡಿಕೊಂಡು ಜೀವಿಸಬೇಕಾಗಿದೆ. ಇವತ್ತು ದೇವರು ನಮ್ಮನ್ನು ನಡೆಸ್ತಾ ಇರುವಾದರೆ, ಹಾಗಿರುವಾಗ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ನಾವು ಜೀವಿಸಬೇಕು. ಗಂಡ ಹೆಂಡತಿಯರು ಹಾಗೂ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಬೇಕು.
ಹಾಗೆ ನಡೆಸುವಾಗ ಮನೆಯಲ್ಲಿ ವಿರೋಧ ಬರ್ತದೆ ಎಂಬುದಾಗಿ ಕೂಡ ನಾವು ಸತ್ಯವೇದ ತಿಳಿಸ್ತದೆ. ಆ ವಿರೋಧ ಬಂದರೂ ಕೂಡ ಏನೇ ಆದರೂ ಕೂಡ ಪ್ರಾರ್ಥನೆಯಲ್ಲಿ ದೇವರನ್ನು ನಾವು ಬಿಟ್ಟು ಹೋಗಬಾರದು. ಸತ್ತರೆ ಸಾಯಲಿ, ಬದುಕಿದ್ರೆ ಬದುಕಲಿ, ಏನೇ ಇಲ್ಲದ್ರೆ ಆಗಲಿ, ಯಾರೇ ತೊರೆದು ಬಿಡ್ಲಿ ಎಂಬುದಾಗಿ ನಾವು ಒಂದೇ ಒಂದು ದೇವರೇ ನಿನ್ನ ಚಿತ್ತ ಎಂದು ಒಪ್ಪಿಸಿಕೊಟ್ಟು ಪ್ರಾರ್ಥನೆಯಲ್ಲಿ ಮುಂದೆ ಹೋಗಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಈಗಿನ ಸಮಯ ಕೂಡ ಬಹಳ ಅಂತದೇ. ಸತ್ಯ ಸುವಾರ್ತೆ ಅಂದ್ರೆ ಯಾರಿಗೂ ಬೇಡ. ಅವರನ್ನ ದೂಷಣೆ ಮಾಡೋರು, ಅವರ ಬಗ್ಗೆ ಏನೇನೋ ಮಾತನಾಡೋರು, ಯಾವ್ಯಾವುದೋ ವಾಕ್ಯಗಳನ್ನ ತೋರಿಸಿಕೊಟ್ಟು ಆ ವಾಕ್ಯವು ಬಿಟ್ಟು ಏನೇನೋ ಮಾತನಾಡೋರಾಗಿದ್ದಾರೆ. ಸತ್ಯದ ದಾರಿಯಿಂದ ಅವರನ್ನ ಏನ್ ಮಾಡ್ತಾರೆ, ಬಿಡುಗಡೆಗೊಳಿಸಿ ಅವರನ್ನು ಪ್ರಾಪಂಚಿಕ ವಿಷಯಕ್ಕೆ ನಡೆಸುವವರಾಗಿದ್ದಾರೆ. ಅವರ ಒಂದು ಲಾಭಕ್ಕಾಗಿ ಬಹಳ ಮಂದಿ ಬಹಳ ಮಂದಿ ಬಹಳ ಮಂದಿ ಇವತ್ತು ಇದರಲ್ಲಿ ಮುಳುಗಿ ಹೋಗಿದ್ದಾರೆ ಎಲ್ಲ ಧರ್ಮಗಳಲ್ಲಿಯೂ. ಆದ್ದರಿಂದ ಬಹಳ ಎಚ್ಚರ. ಇದು ನಾಳೆಗೂ ಮುಂದುವರಿಯುತ್ತದೆ. ಚೆನ್ನಾಗಿ ಇದನ್ನು ಯೋಚನೆ ಇಟ್ಟುಕೊಳ್ಳಿ. ನಾಳೆಯಿಂದಲೂ ಕೂಡ ಎಫೆಸ ನಾಲ್ಕು ಇಪ್ಪತ್ತ ಒಂದರಿಂದ ಓದಿಕೊಳ್ಳೋಣ. ಈಗ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ಅರ್ಥಪೂರ್ಣವಾಗಿ ತಿಳಿಸಲು ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಸರಿಯಾಗಿ ತಿಳಿದುಕೊಳ್ಳಲು ಬೇಕಾದಂಥ ಅವರಿಗೆ ಶಾಂತಿ, ಸಮಾಧಾನ, ಜ್ಞಾನವನ್ನು ಕೊಟ್ಟು ಅನುಗ್ರಹಿಸಿರಿ. ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರ ಪ್ರೀತಿ ಕರುಣೆ ಯಾವಾಗಲೂ ಸದಾ ನಿಮ್ಮೆಲ್ಲರೊಂದಿಗೆ ಇರಲಿ.